ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಕುಂಭರಾಶಿ ಗುರು ಗೋಚಾರ ಫಲ. ಕುಂಭರಾಶಿಯವರಿಗೆ ಅನೇಕ ಕಷ್ಟಗಳನ್ನ ಅನುಭವಿಸಿದ್ದೀರಾ. ನಿಮ್ಮ ಜನ್ಮ ರಾಶಿಯಲ್ಲೇ ರಾಹು ಸಂಚಾರ, ಇಷ್ಟು ದಿವಸ ಸಾಡೆ ಸಾತಿ ಅನುಭವಿಸ್ತ್ರಿ. ಹಾಗಾದ್ರೆ ಕುಂಭರಾಶಿಯವರಿಗೆ ಒಳ್ಳೇದೇ ಇಲ್ವಾ ಅಂತ ಕೇಳ್ತಾ ಇದ್ರಿ. ಈಗ ಗುರುಬಲ ಆರಂಭ ಆಗ್ತಾ ಇದೆ. ಕುಂಭರಾಶಿಯವರಿಗೆ ಲಾಭಾಧಿಪತಿ ಧನಾಧಿಪತಿಯಾಗಿ ಗುರು ಪಂಚಮ ಭಾವದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಕುಂಭರಾಶಿಯವರಿಗೆ ಗುರು ಅತ್ಯುತ್ತಮವಾದಂತಹ ಫಲವನ್ನ ಕೊಡ್ತಾನೆ. ಗುರು 14 ಮೇ 2025 ರಾತ್ರಿ 10:36ಕ್ಕೆ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಸಂಚಾರ ಆಗೋದ್ರಿಂದ ಕುಂಭರಾಶಿ ಜಾತಕರಿಗೆ ಗುರುಬಲ ಆರಂಭ. ಗುರುಬಲ ಅಂದ್ರೆ ಏನು? ನಾವ್ ಯಾವ್ದಕ್ಕೆ ಗುರುಬಲ ನೋಡ್ತೀವಿ? ರಾಜಯೋಗ. ಗುರುಬಲ ಯಾವ್ದಕ್ಕೆ ನೋಡ್ತೀವಿ? ವಿವಾಹಗಳು, ಶುಭ ಕಾರ್ಯಗಳು, ಅಧಿಕಾರ ಪಡೆಯೋದಕ್ಕೋಸ್ಕರ, ಮನೆ ತಗೊಳಕ್ಕೋಸ್ಕರ, ಸೈಟ್ಗಳು ತಗೊಳಕ್ಕೋಸ್ಕರ. ಗುರು ಈಗ 12 ವರ್ಷ ಆಯ್ತು ಮಿಥುನ ರಾಶಿಗೆ ಸಂಚಾರ ಆಗ್ತಾ ಇದ್ದಾನೆ. ಯಾಕೆಂದ್ರೆ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಗುರು ಸಂಚಾರ ಆಗಕ್ಕೆ ತಗೊಳ್ಳುವಂತ ಸಮಯ 1 ವರ್ಷ, ಒಂದು ಬಚಕ್ರ ಸಂಚಾರ ಆಗಕ್ಕೆ ತಗೊಳ್ಳುವಂತ ಸಮಯ 12 ವರ್ಷ. ಹಾಗಾದ್ರೆ ಈಗ ಕುಂಭ ರಾಶಿಗೆ ಕಮ್ಯುನಿಕೇಶನ್ ಅನ್ನುವಂಥದ್ದು ಮಿಥುನ ರಾಶಿ, ಅಲ್ಲಿ ಗುರು ಸಂಚಾರ ಆಗ್ತಾ ಇರೋದ್ರಿಂದ ನಿಮ್ಮ ಬುದ್ಧಿ ತುಂಬಾ ಶಾರ್ಪ್ ಆಗುತ್ತೆ, ಸರಿಯಾಗಿ ಜಜ್ಮೆಂಟ್ ಆಗ್ತೀರಿ, ಆಗುತ್ತೆ, ಜಜ್ಮೆಂಟ್ ತಗೊಳ್ತೀರಾ. ಆಮೇಲೆ ಮಕ್ಕಳಾಗದೆ ಇರೋರ್ಗು ಕೂಡ ಮಕ್ಕಳಾಗುವಂತಹ ಯೋಗ ಉಂಟಾಗುತ್ತೆ ಕುಂಭ ರಾಶಿ ಜಾತಕರಿಗೆ. ಆದ್ರೆ ಎಲ್ಲರೂ ಕೂಡ ಹೇಳೋ ಹಾಗೆ ನಿಮ್ಗೆಲ್ಲರಿಗೂ ಕೂಡ ಪ್ರಶ್ನೆ ಇರುತ್ತೆ, ಗುರು ಅತಿಚಾರಿಯಾಗಿ ಸಂಚಾರ ಆಗ್ತಾನಲ್ವಾ, ಅಂದ್ರೆ ಆಕ್ಸಿಲರೇಟೆಡ್ ಮೋಷನ್. ಒಂದು ರಾಶಿಯಲ್ಲಿ ಒಂದು ವರ್ಷ ಇರೋ ಬದಲು ಒಂದೇ ವರ್ಷದಲ್ಲಿ 3 ರಾಶಿನ ಸಂಚಾರ ಮಾಡ್ತಾನೆ. ವೃಷಭ ರಾಶಿ, ಮಿಥುನ ರಾಶಿ, ಕರ್ಕಾಟಕ ರಾಶಿ. ಅಕ್ಟೋಬರ್ 19ನೇ ತಾರೀಕಿಂದ 4ನೇ ತಾರೀಕು ಡಿಸೆಂಬರ್ ವರೆಗೂ ಕರ್ಕಾಟಕ ರಾಶಿಯಲ್ಲಿ ಸಂಚಾರ ಆಗ್ಬೇಕಾದ್ರೆ ನಿಮಗೆ ಗುರುಬಲ ಅನ್ನೋದು ಇರಲ್ಲ. ಕುಂಭರಾಶಿ ಜಾತಕರು ಆ ಡೇಟ್ನ ನೀವು ಬರ್ದಿಟ್ಕೊಳ್ಳಿ. ಹಾಗಾದ್ರೆ ಗುರು ಅತಿಚಾರಿ ಅಂದ್ರೆ ಏನು, ಏನಾಗುತ್ತೆ ಪ್ರಪಂಚಕ್ಕೆ, ಏನಾಗುತ್ತೆ ನಮ್ಮ ರಾಶಿ ಮೇಲೆ ಏನ್ ಪ್ರಭಾವ ಬೀರುತ್ತೆ ಅಂದಾಗ, ಆಕ್ಸಿಲರೇಟೆಡ್ ಅಂದಾಗ ವೆಹಿಕಲ್ಗೆ ನೀವು ಕಾರಲ್ಲಿ ಆಕ್ಸಿಲರೇಟರ್ ಕೊಟ್ಟಾಗ ಏನಾಗುತ್ತೆ, ಕಾರ್ ಸ್ಪೀಡಾಗಿ ಡ್ರೈವ್ ಮಾಡ್ತೀರಾ. ಬೈಕಿಗೆ ಆಕ್ಸಿಲರೇಟರ್ ಕೊಟ್ಟರೆ ಕಾರ್ ಟೂ ವೀಲರ್ಗಳಿಗೆ ಅದು ಸ್ಪೀಡಾಗಿ ಗಾಡಿ ಮೂವ್ ಆಗುತ್ತೆ. ಹಾಗೆ ಸ್ಟಡಿಯಾಗಿ ಪರ್ಫೆಕ್ಟ್ ಆಗಿ ಸಂಚಾರ ಆಗುವಂತಹ ಗುರು ಅತಿಚಾರಿಯಾಗಿ ಸಂಚಾರ ಆಗ್ಬೇಕಾದ್ರೆ ಧರ್ಮಕ್ಕೋಸ್ಕರ ಯುದ್ಧ ಆಯ್ತು. ಯಾವಾಗ ಆದ್ರೆ ಮಹಾಭಾರತ ಕುರುಕ್ಷೇತ್ರದಲ್ಲಿ ದೇವರು ಪಾಂಡವರ ಜೊತೆ ಜೊತೆಗೆ ನಿಂತ್ಕೊಂಡ್ರು. ಯಾಕೆಂದ್ರೆ ಅವರು ಧರ್ಮ ಮಾರ್ಗದಂತೆ ನಡೀತಾ ಇದ್ರು, ಕೌರವರು ಅಧರ್ಮ ಮಾರ್ಗದಲ್ಲಿ ನಡೀತಾ ಇದ್ರು. ಧರ್ಮಕ್ಕೋಸ್ಕರ ಯುದ್ಧ ಆಯಿತು. ಹಾಗಾದ್ರೆ ಈಗ ನಮ್ಮ ಸನಾತನ ಧರ್ಮ ಮೇಲೆ ಬರುತ್ತಾ, ಏನಾಗುತ್ತೆ? ಹಾಗಾದ್ರೆ ಇದು ಪಾಸ್ಟ್ ಹಿಸ್ಟ್ರಿ ಹೇಳ್ತಾ ಇದ್ದೀನಿ. ಯಾವಾಗ ಕೊರೋನಾ ವೈರಸ್ ಭಾರತ ದೇಶಕ್ಕೆ ಬರುತ್ತೆ ಅಂತ ನಾನು ಭವಿಷ್ಯ ಹೇಳಿದ್ದೆ. ನೀವು ತುಂಬಾ ವರ್ಷದಿಂದ ನಮ್ಮ ಚಾನಲ್ ವೀಕ್ಷಣೆ ಮಾಡ್ತಿರೋರಿಗೆ ಗೊತ್ತಿರುತ್ತೆ. 2020 ಯುಗಾದಿ ಭವಿಷ್ಯ ನೋಡಿ ಗೊತ್ತಾಗುತ್ತೆ. ಕೊರೋನಾ ವೈರಸ್ ಅನ್ನೋದು ಸಾಂಕ್ರಾಮಿಕ ರೋಗ ಭಾರತ ದೇಶಕ್ಕೆ 2020ರಲ್ಲಿ ಬಂತು. ಅವಾಗಲೂ ಕೂಡ ಗುರು ಅತಿಚಾರಿಯಾಗಿದ್ದ. ವಿಶ್ವಯುದ್ಧ 2 ನಡಿಬೇಕಾದ್ರೂ ಕೂಡ ಅನೇಕ ಸೈನಿಕರು ಸತ್ತೋದ್ರು, ಅನೇಕ ಜನಗಳಿಗೆ ತೊಂದರೆ ಆಯಿತು. ಅಂತಹ ಸಮಯದಲ್ಲೂ ಕೂಡ ಗುರು ಅತಿಚಾರಿಯಾಗಿದ್ದ. ನಮಗೆ ಸ್ವಾತಂತ್ರ್ಯ ಬಂದಂತ ಸಮಯದಲ್ಲಿ ಆಗಸ್ಟ್ 1947ನೇ ಇಸ್ವಿ ಆಗಸ್ಟ್ 15 ಅವಾಗಲೂ ಕೂಡ ಗುರು ಅತಿಚಾರಿಯಾಗಿದ್ದಾಗ ಬ್ರಿಟಿಷ್ ಭಾರತವನ್ನ ಬಿಟ್ಟು ತಮ್ಮ ದೇಶಕ್ಕೆ ಹೊರಟೋದ್ರು, ನಮಗೆ ಸ್ವಾತಂತ್ರ್ಯವನ್ನ ಕೊಟ್ರು. ಹಾಗಾದ್ರೆ ಈಗ ಮುಂದೆ ಏನಾಗುತ್ತೆ? ಗುರು ಅತಿಚಾರಿ ಆಗ್ತಾ ಇರೋದ್ರಿಂದ ನಮ್ಮ ಸನಾತನ ಧರ್ಮ ಅನ್ನೋದು ಮೇಲೆ ಬರುತ್ತೆ. ನಾವೆಲ್ಲ ಪೂರ್ವ ದಿಕ್ಕಿನಲ್ಲಿರುವಂತಹ ದೇಶಗಳು. ಹಾಗಾದ್ರೆ ಪಾಶ್ಚಿಮಾತ್ಯ ದೇಶಗಳ ಶಕ್ತಿ ಕುಂದಿ ಅಲ್ಲಿ ಕಡಿಮೆ ಆಗ್ಬೋದು. ಪೂರ್ವ ಮತ್ತು ಪಾಶ್ಚಿಮಾತ್ಯ ದೇಶಗಳ ಪ್ರಮುಖ ಶಕ್ತಿಗಳಲ್ಲಿ ಜಾಗತಿಕ ಯುದ್ಧ ಉಲ್ಬಣ ಆಗುವಂಥದ್ದು, ಮನುಷ್ಯರಲ್ಲಿ ದುರ್ಬಲವಾದ ಆರೋಗ್ಯ ಉಂಟಾಗುವಂಥದ್ದು, ಸಾಂಕ್ರಾಮಿಕ ರೋಗಗಳು ಬರುವಂಥದ್ದು, ಆರ್ಥಿಕ ಸಂಕಷ್ಟಗಳು ಬರುವಂಥದ್ದು, ನೈಸರ್ಗಿಕ ವಿಪತ್ತುಗಳು ಬರುವಂಥದ್ದು, ಈ ತರ ಸಮಸ್ಯೆಗಳು ಕೂಡ ಉಂಟಾಗುತ್ತೆ. ಅದೆಲ್ಲ ಪ್ರಪಂಚಕ್ಕಾಗುವಂಥದ್ದು. ಆದ್ರೆ ನಾವು ಕೂಡ ಪ್ರಪಂಚದಲ್ಲೇ ಇರೋದ್ರಿಂದ ಪ್ರಪಂಚದ ಭವಿಷ್ಯವನ್ನು ಕೂಡ, ಪ್ರಾಪಂಚಿಕ ಭವಿಷ್ಯವನ್ನು ಕೂಡ ನಿಮಗೆ ತಿಳಿಸಿದ್ದೀನಿ. ಹಾಗಾದ್ರೆ ಕುಂಭ ರಾಶಿಯವರಿಗೆ ಗುರುಬಲ ಬಂತು. ಗುರು ಪಂಚಮ ಭಾವದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಅದು ಎಕ್ಸ್ಪ್ಯಾನ್ಷನ್ ಆಗುತ್ತೆ. ನೀವು ಜ್ಞಾನವನ್ನ ಜಾಸ್ತಿ ಪಡಿತೀರಾ, ತುಂಬಾ ಬುದ್ಧಿವಂತರಾಗಿರ್ತೀರಾ, ಅಬಂಡೆನ್ಸ್ ಆಗಿ ಹಣ ಅನ್ನೋದು ನಿಮ್ಮ ಹತ್ರ ಹರಿತಾ ಬರುತ್ತೆ. ಆಧ್ಯಾತ್ಮಿಕವಾಗಿ ಬೆಳಿತೀರಿ. ಶೀಘ್ರ ವಿವಾಹ, ಮದುವೆನೇ ಆಗ್ತಾ ಇಲ್ಲ, ಎಲ್ಲ ಕಡೆ ಹುಡುಕ್ತಾ ಇದ್ರಿ, 5 ವರ್ಷದಿಂದ ಹುಡುಕ್ತಿದ್ದೆ, 10 ವರ್ಷದ ಗುರುಜಿ ಹುಡುಕ್ತಾ ಇದ್ದೆ, ಸಡನ್ ಆಗಿ ವಿವಾಹ ಸೆಟ್ ಆಗೋಯ್ತು ಅನ್ನುವಂತಹ ಶುಭ ಸುದ್ದಿಯನ್ನ ಹೇಳ್ತೀರಿ. ಕೆರಿಯರ್ ಗ್ರೋತ್ ಆಗುತ್ತೆ, ಫಿಲಾಸಫಿ ವಿಷಯದಲ್ಲಿ ಆಸಕ್ತಿ ಜಾಸ್ತಿ ಆಗುತ್ತೆ, ವಿದ್ಯೆ ಕಲಿಯೋದ್ರಲ್ಲಿ, ಕಮ್ಯುನಿಕೇಶನ್ ಅಂದ್ರೆ ಬೇರೆ ಬೇರೆ ಭಾಷೆಗಳನ್ನ ಕಲಿಯೋದ್ರಲ್ಲಿ ಆಸಕ್ತಿ ಕೂಡ ಹೆಚ್ಚಾಗುತ್ತೆ. ಕ್ವಿಕ್ ಲರ್ನಿಂಗ್, ಬೇಗ ಬೇಗ ಕಲಿಯೋದು, ಇದರಲ್ಲೆಲ್ಲ ಆಸಕ್ತಿ ನಿಮಗೆ ಜಾಸ್ತಿ ಆಗುತ್ತೆ. ಯಾಕಂದ್ರೆ ಗುರು ಪಂಚಮದಲ್ಲಿ ಸಂಚಾರ ಆಗ್ಬೇಕಾದ್ರೆ ನಿಮಗೆ ಅತ್ಯಂತ ಶುಭ ಫಲಗಳನ್ನ ಕೊಡ್ತಾನೆ. ಗೌರವಗಳು ಅಭಿವೃದ್ಧಿಯಾಗತ್ತೆ. ಉತ್ತಮ ವಸ್ತ್ರಗಳನ್ನ ಧರಿಸ್ತೀರಿ. ಶೀಘ್ರ ವಿವಾಹ ಅಂದ ತಕ್ಷಣ ಸಡನ್ ಮದುವೆ ಆಗ್ಬಿಟ್ಟು, ಗುರುಜಿ ಗುರುಬಲ ಇರೋರ್ಗು ಚೆನ್ನಾಗಿದ್ವಿ, ಈ ಗುರುಬಲ ಇಲ್ಲ, ಇಬ್ರಿಗೂ ಹೊಂದಾಣಿಕೆ ಆಗ್ತಾ ಇಲ್ಲ, ಕೋರ್ಟು ಕಚೇರಿ ಪೊಲೀಸ್ ಸ್ಟೇಷನ್ ಓಡಾಡ್ತಾ ಇದೀವಿ, ಏನಾದ್ರು ಪರಿಹಾರ ಹೇಳಿ ನೋಡಿ. ಎಲ್ಲ ಆಗೋದ್ಮೇಲೆ ಹೇಳ್ತೀರಾ.
ಅವಾಗಲೂ ಕೂಡ ಪರಿಹಾರ ಮಾಡೋಣ, ನೋ ಪ್ರಾಬ್ಲಮ್. ಆದ್ರೆ ಅದಕ್ಕಿಂತ ಮೊದಲೇ ನೀವು ಇಬ್ಬರ ಜಾತಕವನ್ನು ತೋರಿಸಿ, ನಿಮ್ಮ ಸೆಕೆಂಡ್ ಹಾಫ್ ಲೈಫ್ ಇಡಬೇಕಾದ್ರೆ, ಹೊಸ ಹೆಜ್ಜೆ ಇಡಬೇಕಾದ್ರೆ ನಿಮಗೆ ಸಿಗುವಂತಹ ವಧು ನಿಮಗೆ ನಿಮ್ಮ ತಂದೆ ತಾಯಿಗೆ ಹೊಂದ್ಕಂತಾರ, ನಿಮಗೆ ಸಿಗುವಂತಹ ವರನ ಆಯುಷ್ಯ ಆರೋಗ್ಯ ಚೆನ್ನಾಗಿದೆಯಾ ಇಲ್ವಾ ಅಂತೇಳಿ ಜಾತಕವನ್ನು ತೋರಿಸಿ ಅದಕ್ಕೆ ನೀವು ಗುರುದಕ್ಷಿಣೆಯನ್ನು ಕೊಟ್ಟು ಕೇಳಬೇಕು ಶುಭ ಕಾರ್ಯಗಳು ಕೇಳಬೇಕಾದ್ರೆ. ಹಾಗಾದ್ರೆ ಗುರು ಪಂಚಮ ಸ್ಥಾನದಲ್ಲಿ ಸಂಚಾರ ಆಗ್ಬೇಕಾದ್ರೆ ಎಲ್ಲಾ ಕಡೆಯಿಂದ ನಿಮಗೆ ಧನ ಲಾಭ ಆಗುತ್ತೆ, ಘನ ವ್ಯಕ್ತಿಗಳ ಜೊತೆ ಸೇರ್ತೀರಿ, ಕೆಲಸಗಳಲ್ಲಿ ಹೊಗಳಿಕೆ, ಶತ್ರುಗಳ ಜೊತೆ ಜಯ ಸಾಧಿಸ್ತೀರಿ, ವೈಯಕ್ತಿಕವಾಗಿ ಇಂಡಿಪೆಂಡೆಂಟ್ ಆಗಿ ಅಂದ್ರೆ ಸ್ವಾತಂತ್ರ್ಯವಾಗಿ ನೀವು ಬೆಳಿತೀರಾ. ಸಾಧು ಸಜ್ಜನರ ಜೊತೆ ನಿಮಗೆ ಸಮಾಗಮ ಆಗುತ್ತೆ, ಅವ್ರನ್ನ ಮೀಟ್ ಆಗುವಂತಹ ಅವಕಾಶಗಳು ಕೂಡ ನಿಮಗೆ ಪ್ರಾಪ್ತಿಯಾಗುತ್ತೆ ಕುಂಭರಾಶಿ ಜಾತಕರಿಗೆ. ಹಾಗಾದ್ರೆ ಕುಂಭರಾಶಿಯಲ್ಲಿರುವಂತಹ ಚಂದ್ರನನ್ನ ಗುರು ನೋಡೋದ್ರಿಂದ ಮಾನಸಿಕವಾಗಿ ಶಾಂತಿಯಾಗಿರ್ತೀರಿ. ಯಾವ್ದು ಮಾಡಬೇಕು ಯಾವ್ದು ಮಾಡಬಾರ್ದು ಅಂತ ನಿಮ್ಮ ಮನಸ್ಸಿಗೆ ಚಂಚಲ ಮಾಡುವಂತಹ ರಾಹುವನ್ನ ಕಂಟ್ರೋಲ್ ಮಾಡೋನು ಗುರು ಇರೋದ್ರಿಂದ ಸ್ವಲ್ಪ ನಿಮಗೆ ನೆಮ್ಮದಿ ಅನ್ನೋದು ಕೂಡ ಸಿಗುತ್ತೆ. ದೇವಗುರು ಬೃಹಸ್ಪತಿ ಲಾಭ ಸ್ಥಾನವನ್ನು ನೋಡೋದ್ರಿಂದ ಸ್ನೇಹಿತರಿಂದ ಸಹಾಯ, ನಿಮ್ಮ ಅಣ್ಣ ಅಥವಾ ಅಕ್ಕನಿಂದ ಸಹಾಯ, ಮತ್ತೆ ನಿಮ್ಮ ಎಲ್ಲಾ ಮನೋಕಾಮನೆಗಳು ಕೂಡ ಪೂರ್ಣ ಆಗುತ್ತೆ. ಗುರು ಭಾಗ್ಯ ಭಾವವನ್ನು ನೋಡೋದ್ರಿಂದ ನಿಮ್ಮ ಅದೃಷ್ಟ ಅನ್ನೋದು ಆಕ್ಟಿವೇಟ್ ಆಗುತ್ತೆ. ಅದೃಷ್ಟ ಅಂದ್ರೆ ಏನು? ಕಷ್ಟ ಪಡೋದು ಕಮ್ಮಿ, ಫಲ ಜಾಸ್ತಿ. ಕಷ್ಟ ಪಡ್ಲಿಲ್ಲ ಅಂದ್ರೂ ಕೂಡ ಕೂತಲ್ಲೇ ಯಾರೋ ತಗೊಂಬಂದು ದುಡ್ಡು ಕೊಡುವಂಥದ್ದು, ಅಂತಹ ಯೋಗ ನಿಮಗೆ ಭಾಗ್ಯ ಅನ್ನೋದು ಪ್ರಾಪ್ತಿಯಾಗುತ್ತೆ. ತಂದೆಗೆ ಆಯುಷ್ಯ ವೃದ್ಧಿಯಾಗುತ್ತೆ, ನಿಮಗೂ ಕೂಡ ಆಯುಷ್ ವೃದ್ಧಿಯಾಗುತ್ತೆ. ನೀವು ಯಾವುದೇ ಒಂದು ದೇವರನ್ನ ಹೋಗಿ ಪ್ರಾರ್ಥನೆ ಮಾಡಿದ ತಕ್ಷಣ ನಿಮ್ಮ ಎಲ್ಲಾ ಮನೋಕಾಮನೆಗಳು, ನಾನು ಈ ದೇವಸ್ಥಾನಕ್ಕೆ ಹೋದೆ ನನ್ಗೆ ಒಳ್ಳೇದಾಗೋಯ್ತು ಅನ್ನುವಂತಹ ಪರಿಸ್ಥಿತಿಗಳು, ಒಳ್ಳೇದಾಗುವಂತಹ ಲಕ್ಷಣಗಳು ನಿಮಗೆ ಕಂಡು ಬರ್ತಾ ಇದೆ. ಆದ್ರೆ ಕುಂಭ ರಾಶಿಯವ್ರು ಜ್ಞಾಪಕ ಇಟ್ಕೊಳ್ಳಿ, 19 ಅಕ್ಟೋಬರ್ 2025ರಿಂದ 4 ಡಿಸೆಂಬರ್ 2025ವರೆಗೂ ಗುರು ನಿಮಗೆ ಷಷ್ಠಮ ಭಾವದಲ್ಲಿ ಹೋದಾಗ ಸ್ವಲ್ಪ ನೆಗೆಟಿವ್ ಎಫೆಕ್ಟ್ ಆಗುತ್ತೆ. ಆ ಟೈಮಲ್ಲಿ ನೀವು ಜಾಗೃತರಾಗಿರಿ. ನಿಮಗೆ ಒಳ್ಳೇದಾಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನೀವು ನನ್ನ ಚಾನಲ್ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ, ನೀವೆಲ್ಲ ಸೋಷಿಯಲ್ ಮೀಡಿಯಾಗಳಿರ್ತೀರಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನು ಶೇರ್ ಮಾಡೋದನ್ನ ಮರಿಬೇಡಿ. ಪ್ರಿಯ ವೀಕ್ಷಕರೇ, ನಿಮ್ಮ ಇಷ್ಟ ದೇವರನ್ನ ಪ್ರಾರ್ಥನೆ ಮಾಡಿ, ನನ್ನ ಕರ್ತವ್ಯ ಆಗುತ್ತೆ ಸದಾ ನಿಮಗೆ ಒಳ್ಳೇದೇ ಹೇಳ್ಬೇಕು. ಆದ್ರೆ ಕೆಲವು ನೆಗೆಟಿವ್ ಎಫೆಕ್ಟ್ ಅನ್ನು ಕೂಡ ಹೇಳ್ಬೇಕಾಗುತ್ತೆ, ಅದು ನನ್ನ ಕರ್ತವ್ಯ. ಯಾಕೆ ಅಂದ್ರೆ ಗ್ರಾಹಿ ಕರ್ಮ ಫಲದಾತಃ, ಹಿಂದಿನ ಜನ್ಮದಲ್ಲಿ ಮಾಡಿರುವಂತಹ ಕರ್ಮಗಳ ಪ್ರಕಾರ ನಮಗೆ ಫಲ ಕೊಡೋದು ಗ್ರಹಗಳಾಗಿರುತ್ತೆ. ನೀವು ಒಂದು ನಿಮಿಷ ಇಷ್ಟ ದೇವರನ್ನ ಪ್ರಾರ್ಥನೆ ಮಾಡಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.
ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಿಮಗೆ ಸುಖ, ಶಾಂತಿ, ನೆಮ್ಮದಿ, ಉತ್ತಮ ಆರೋಗ್ಯ ಸಿಕ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.